ಎಲ್ರಿಗೂ ನಮಸ್ತೆ ನಮಸ್ಕಾರ ನಮಸ್ಕಾರ ಅರ್ಜುಗನ್ ಫಸ್ಟ್ಲಿ ನಾನು ರವಿ ಸರ್ಗೆ ಸರ್ ನಮಸ್ತೆ ಹಾಯ್ ಎಲ್ರಿಗೂ ಅಭಿಮಾಶಂಕರ್ ನಮಸ್ತೆ ಹಾಯ್ ಇಲ್ಲಿ ಬಂದಿರೋ ಎಲ್ಲ ವೆಲ್ಕಮ್ ಆ್ಯಂಡ್ ನನಗಿದು ಟ್ರೇಲರ್ ನೋಡಿದ ಮೇಲೆ ರೇಸ್ ಆಫ್ ಅಶೋಕ ಸಿನಿಮಾಗ ನಿಜವಾದ ಹೆಸರು ಬಟ್ ನನಗನ್ಸಿದ್ದು ದ ರೇಸ್ ಆಫ್ ಸತೀಶ ಡೆಫಿನೆಟ್ಲಿ ಹಾಗೆ ಆಗುತ್ತೆ ಸತೀಶ್ ನೈನಿಂದ ಹೌದು ಟೂ ತೌಸಂಡ್ ಏಯ್ಟಲ್ಲಿ ನಾನು ಅವನು ಕೆಲಸ ಮಾಡಿದ್ವಿ ಸೊ ಅವಾಗ ನಾನು ತುಂಬಾ ಡೆಡಿಕೇಟೆಡ್ ಆಗಿರ್ತಾನೆ ಅಂಡ್ ತುಂಬಾ ಖುಷಿ ಆಗುತ್ತೆ ಸಿಗ್ದಾಗೆಲ್ಲ ಸಿನಿಮಾ ಬಗ್ಗೆನೇ ಮಾತು ಅವನು ಅದನ್ನು ನಾನು ಇದು ನಾನು ಒಬ್ಬ ಕಮ್ಮಿ ಮಾತಾಡೋದು ಇವ್ರಿದ್ರು ಯಾವಾಗಲೂ ಸಿನಿಮಾ ಬಗ್ಗೆ ಮಾತಾಡ್ತಿರ್ತಾರೆ ಸೊ ಏನಕ್ಕೆ ಅಷ್ಟು ಹುಚ್ಚತನ ಇದ್ದಾನೆ ಮಾತಾನೆ ಹೇಳ್ತಿದ್ದೇನೋ ಹಚ್ಚಿಡ್ದೆ ಅನ್ನೋದು ಅದು ಹುಚ್ಚಿಡಿದ್ರೇನೆ ಈ ಥರ ಎಲ್ಲ ಮಾಡೋಕೆ ಸಾಧ್ಯ ಸೊ ಹಂಡ್ರೆಡ್ ಪರ್ಸೆಂಟ್ ನಿಜ ಅವತ್ತು ಆ ಹಚ್ಚುತ್ತಾನದಕ್ಕೆ ರವಿಶ್ ಅವ್ರ ಸಿನಿಮಾಗಳು ಮಾಡಿದ್ದು ನಮ್ಮನ್ನೆಲ್ಲರೂ ಹುಚ್ಚಿಡ್ ಮಾಡಿದ್ರು ಅವರು ಈಗ ನಮ್ಮ ಮಾವನು ಮಾಡ್ತಿರೋ ಸಿನಿಮಾಗಳು ಸಿ ಎಲ್ಲ ಹುಚ್ಚನ ಇದ್ರೇನೆ ಮಾಡೋದಕ್ಕೆ ಸಾಧ್ಯ ಆ್ಯಂಡ್ ಡೆಫಿನೆಟ್ಲಿ ಎರಡೂವರೆ ವರ್ಷ ಕಷ್ಟಪಟ್ಟಿದ್ರ ಸಿನಿಮಾಗೆ ವಂಡರ್ಫುಲ್ ಆಗಿ ಆಗುತ್ತೆ ಇದು ಡೆಫಿನೆಟ್ಲಿ ಆ್ಯಂಡ್ ಸಕ್ಸಸ್ ಪಾರ್ಟಿಲಿ ಮೀಟ್ ಮಾಡೋಣ ಇವತ್ತೇ ಮೀಟ್ ಮಾಡೋಣ ಬೈಯಂಗಿಲ್ಲ ಆಮೇಲೆ ಹನ್ನೊಂದು ಗಂಟೆ ಆಮೇಲೆ ಸೊ ಅದೊಂದಿದೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆದ್ಮೇಲೆ ಬೈಕ್ ಸಾಕ್ಷಿ ಸಾಕ್ಷಿಗ್ ತುಂಬ ಜನ ಇದ್ದಾರೆ ಇಲ್ಲಿ ಸೊ ಬೈ ಮಗ ಈಗಲೇ ಹೇಳಿದ್ದೀನಿ ದಿಗಂತ ಇದೆ ನಮ್ನ ಬೈಕ್ ಬಂದೋ ಇವಾಗ್ಲೂ ಕೆಲಸ ಕೊಟ್ಟಿದ್ದ ಈ ಒಂದು ದಿಗಂತ ಒಂದು ಸಿನಿಮಾ ಮುಹೂರ್ತಕ್ ನಾನು ಗೆಸ್ಟ್ ಆಗಿ ಹೋಗಿದ್ದೆ ಇನ್ನೂ ತುಂಬಾ ಜ್ಞಾಪಕ ಇದೆ ಸೊ ಹೋದ ಒನ್ ಅವರ್ ವೆಯ್ಟ್ ಮಾಡ್ತಾ ಇದ್ದೀವಿ ಹೀರೋ ಬರ್ತಾ ಇಲ್ಲ ಫೋನ್ ಮಾಡಿದ್ರೆ ಹೀರೋ ಫೋನ್ ಎತ್ತ ಇಲ್ಲ ಹೀರೋ ಇಲ್ದಿರೋ ಸಿನಿಮಾ ನಾನ್ ಮುಹೂರ್ತ ನಾನ್ ಕ್ಲಾಪ್ ಮಾಡೋದು ನಾವೇ ಮಾತಾಡಿ ಬಂದಿದ್ದಾಯ್ತು ಬರ್ಲೇ ಇಲ್ಲ ನೀನ್ ಅವತ್ತು ದಡ್ಡ ಆತರ ಇದ್ದು ತುಂಬಾ ದೊಡ್ಡದಾಗಿ ಕಾಣಿಸ್ತದೆ ಸಿನಿಮಾ ತುಂಬಾ ದೊಡ್ಡ ಮಟ್ಟಕ್ಕೆ ಆಗತ್ತೆ ಇದು ಎಂದು ತುಂಬಾ ಜನ ಆಕ್ಟರ್ಸ್ ಸಂಪತ್ ಸರ್ ಎಲ್ಲಾರು ಅಂದ್ರೆ ಬ್ರಿಲಿಯಂಟ್ ಆಗಿರೋ ಆಕ್ಟರ್ಸ್ ಇದಾರೆ ಸಿನಿಮಾಲಿ ಅಂಡ್ ಡೆಫಿನೆಟ್ಲಿ ಆ ಥರ ಎಲ್ಲ ಸೇರಿದಾಗ್ಲೇ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಆ್ಯಂಡ್ ಈ ಸಿನಿಮಾನು ಹಂಗೆ ಆಗುತ್ತೆ ಆಲ್ ದಿ ವೆರಿ ಬೆಸ್ಟ್ ಕಂಗ್ರ್ಯಾಚುಲೇಷನ್ಸ್ ಈಗಲೇ ಹೇಳ್ತಾ ಇದ್ದೀನಿ ಫೋನ್ ಎತ್ತು ನೆಕ್ಸ್ಟ್ ನಾವು ಮಾಡೋದು ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸಪ್ತಾಷ್ಪ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ